ಎಸ್ Priya ಅವರೇ, ಸೊ ಎಂ ಬಿ ಎ ಮಾಡಬೇಕು ಅಂತಿದ್ದೀರಾ ನೆಕ್ಸ್ಟು. ನಿಮಗೆ ಈಗ ಚಿಕ್ಕ ವಯಸ್ಸಲ್ಲಿ ನಮಗೆಲ್ಲ ಒಂದು ಆಸೆ ಇರುತ್ತೆ, ನಾನು ಟೀಚರ್ ಆಗಬೇಕು, ಲೆಕ್ಚರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ. ನಿಮಗೆ ಯಾವ ಥರ ಆಸೆ ಇತ್ತು? ಈಗ ಯಾವ ಥರ ನಡೀತಾ ಇದೆ ನಿಮ್ಮ ಲೈಫ್?
ಹಾಂ, ನನಗಂತ ಪರ್ಸ್ನಲಿ ಇದನ್ನ ಆಗ್ಬೇಕಂತಿರಲಿಲ್ಲ, ಬಟ್ ನಮ್ಮ ತಂದೆಯವ್ರಿಗಿತ್ತು ನನ್ನ ಮಗಳು ಡಾಕ್ಟ್ರ್ ಆಗ್ಬೇಕು, ಆಕಿ ಜನರ ಟ್ರೀಟ್, ಯಾಕಂದ್ರೆ ನಮ್ಮ ತಾತಾರ ಡಾಕ್ಟ್ರ್ ಇದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅವರಿಗೆ ನನ್ನ ಡಾಕ್ಟ್ರ್ ಅಂತೇಳಿ ನೋಡ್ಬೇಕನ್ನೋ ಆಸೆ ಐತೆ. ಬಟ್ ಈಗ ಅವ್ರ ಆಸೆ ಪ್ರಕಾರ ಡಾಕ್ಟ್ರ್ ಅನ್ನೋ ಕ್ಯಾರೆಕ್ಟ್ರ್ ಒಳಗೆ ಅಂದ್ರೆ ಆ್ಯಪ್ರಾನ್ ಹಾಕ್ಕೊಂಡು ಡಾಕ್ಟ್ರ್ ಗತ್ಲೆ ಆ್ಯಕ್ಟ್ ಮಾಡೋದು, ಸೊ ಅದನ್ನ ಮಾಡಾತ್ತೀನಿ.
ಹ್ಞೂ ಎಷ್ಟು ಜನ ಮಕ್ಕಳು? ನಿಮ್ಮ ತಂದೆ ತಾಯಿ ಏನು ಮಾಡ್ತಾ ಇರೋದು?
ನಮ್ಮ ಪಪ್ಪಾರ ಎಕ್ಸ್ ಆರ್ಮಿ ಚಂದ್ರಶೇಖರಯ್ಯ ಸೌಡಿ ಅಂತೇಳಿ ಮೂರು ಯುದ್ಧದೊಳಗೆ ಭಾಗವಹಿಸಿದ್ರು. I P K F Sri Lanka, Amritsar ಮತ್ತು ಲಾಸ್ಟ್ ಕಾರ್ಗಿಲ್ ಒಳಗೆ ವಾರ್ ಉಂಡೆಡ್ ಅದಾರ daddy. Mummy house wife, but background support ಎಲ್ಲ ನಮಗೆ ಮಮ್ಮಿಯವ್ರದ್ದು ಐತಿ. ನಮ್ಮ ಅಣ್ಣ ಇದ್ದ, ಈಗಿಲ್ಲ, ಹದಿನೆಂಟು ವಯಸ್ಸಾಗಿ ತೀರ್ಕೊಂಡ.
ಹ್ಞೂ
ಈಗ ತೀರ್ಕೊಂಡ ಹತ್ತು ವರ್ಷ ಆತ. ಅವ್ರಿಗೆ ಡ್ಯೂಸಿನ್ ಮಸ್ಕ್ಯುಲರ್ ಡಿಸ್ಟ್ರೋಫಿ ಅನ್ನೋ ಡಿಸೀಸ್ ಇತ್ತು.
ಓಕೆ
ಅಂದ್ರೆ ಮೈ ಒಳಗಿನ ನರ್ವ್ಸ್ ವೀಕ್ ಇರ್ತಾವೆ.
ಓಕೆ ಹಾಂ
ಕತೆ ಎಲ್ಲ ಜೀವನಕ್ಕೆಲ್ಲ ಕರೆದಿದ್ರು ನಮಗೆ. ನಾನು ಆಮೇಲೆ ನಮ್ಮ ತಂಗಿ ನಮ್ಮ ತಂಗಿ ಎನ್ ಸಿ ಸಿ ಒಳಗೆ ಆಲ್ ಇಂಡಿಯಾ ರೈಫಲ್ ಇದ್ರೊಳಗೆ ನ್ಯಾಷನಲ್ ಶೂಟರ್ ಅದಾಳ.
ಹ್ಞೂ
ಲಾಸ್ಟ್ ಟೈಮ್ ಮಧ್ಯಪ್ರದೇಶ್ ಮೌ ಒಳಗೆ ನಡೆದಂಥ ಶೂಟಿಂಗ್ ಕಾಂಪಿಟೇಷನ್ ಒಳಗೆ ಸಿಲ್ವರ್ ಮೆಡಲ್ ತೊಗೊಂಬಂದಾಳ.
ಈಗ ಅಣ್ಣ ಇಲ್ಲ ನಿಮ್ಮ ಜೊತೆ ಅಂತ ಹೇಳಿದ್ರಿ, ಸೊ ಹತ್ತು ವರ್ಷ ಆಯಿತು ಅಂದರೆ ಎಷ್ಟು ಮಿಸ್ ಮಾಡ್ಕೊತಾ ಇದ್ದೀರಾ? ಇವಾಗ ಇದ್ದಿದ್ರೆ ಅಣ್ಣ ಎಷ್ಟು ಖುಷಿ ಪಡ್ತಾ ಇದ್ರು ನಿಮ್ಮ ಒಂದು ಅಚೀವ್ಮೆಂಟ್ ಅಂತ ಹೇಳ್ಬೋದು.
ಹ್ಞೂ ಭಾಳ ಪ್ರತಿಯೊಬ್ಬರು ನಾವು ಇನ್ನೂ ಮಟ್ಟ ನಮ್ಮ ಅಣ್ಣನ ಫೋಟೋ ಐತಿ, ದೊಡ್ಡದ ಮನ್ಯಾಗ ಫೋಟೋ ಐತಿ, ಫೋಟೋ ಅದಕ್ಕೆ ನಾವು ಪ್ರತಿ ರಕ್ಷಾಬಂಧನಕ್ಕೂ ರಾಖಿ ಕಟ್ತೀವಿ ಮಾಲಿಗೆ. ಇನ್ನೂ ಮಟ್ಟ ಅವ್ರು ತೀರ್ಕೊಂಡಾಗಿಂದ ಒಂದು ವರ್ಷ ಮಿಸ್ ಮಾಡಿಲ್ಲ, ರಾಖಿ ಅಣ್ಣನ ಫೋಟೋ ಕಟ್ತೀವಿ. ಭಾಳ ಕೆಟ್ಟ ಅನ್ನಿಸ್ತೈತಿ ಪ್ರತಿಯೊಬ್ಬರು ತಮ್ಮ ಅಣ್ಣಾರ ಜೊತೆ ಅಡ್ಡಾಡೋದು, ಅವ್ರ ಜೊತೆ ಇರೋದು ಕಂಡ್ರೆ ನಮ್ಮ ಅಣ್ಣ ಇದ್ದಿದ್ರೆ ನಾವು ಇನ್ನೂ ಚಲೋ ಇರ್ಬೋದಿತ್ತಲ್ಲ, ಇನ್ನೂ ಏನೋ ಮಾಡ್ಬೋದಿತ್ತಲ್ಲ ಅಂತೇಳಿ ಅನ್ನಿಸ್ತು.
ಎಷ್ಟನೇ ವಯಸ್ಸಿಗೆ ಅವರು ಎಕ್ಸ್ಪೈರ್ ಆಗಿದ್ದು?
ಅವ್ರು ಏಯ್ಟೀನ್ ಇಯರ್ಸ್ ಇದ್ರು, ನಾ ಫೋರ್ತ್ ಸ್ಟ್ಯಾಂಡರ್ಡ್ ಇದ್ದೆ ಅವಾಗ. ನಾನು
ಸೊ ಅಣ್ಣನ ಜೊತೆ ಆಟ ಆಡಿರೋದು ಅದು ಆ ಥರ ಎಲ್ಲ ನೆನಪಿದೆಯಾ ಈಗ?
ಹಾಂ, ನಮ್ಮ ಅಣ್ಣ ನಡೀತಿರ್ಲಿಲ್ಲ ರೀ, ಕುಂತಲ್ಲೇ ಇದ್ದ. ಥರ್ಡ್ ಸ್ಟ್ಯಾಂಡರ್ಡ್ ಮಟ್ಟ ಅಷ್ಟು ಸ್ಕೂಲಿಗೆ ಹೋಗಿದ್ದ. ಬಟ್ ಅವ್ ಕುಂತಲ್ಲೇನ ನಮಗೆ ಇಷ್ಟು ನಮಗೆ ಅಂದ್ರೆ ಇದನ್ನ ಮಾಡಬೇಡ ಅದನ್ನ ಮಾಡಬೇಡ, ಸಣ್ಣವ್ರಿದ್ವಿ ನಾವು.
ಹ್ಞೂ ಹ್ಞೂ
ಅಂದ್ರೆ ನಮ್ಮ ಮಮ್ಮಿಗೆ ಹೇಳ್ತಿದ್ದವ, ಇವ್ರ ಕಾಲಾಗಿನೂ ಗೆಜ್ಜೆ ತೆಗಿಬೇಡ, ಅವ್ರು ಗ್ಯಾಸ್ ಕಡೆದು ಹೊಕ್ಕಾರ, ನೀರು ಕಡೆ ಹೊಕ್ಕಾರ, ನನಗೆ ಗೊತ್ತಾಕೈತೆ, ಯಾಕಂದ್ರೆ ಸೌಂಡ್ಲೇನ ಗೊತ್ತಾಗ್ಬೇಕು, ಬಂದು ನೋಡಾಕಂತರೂ ಆಗುದಿಲ್ಲ ಅಂತೇಳಿ ಭಾಳ ಕೇರಿಂಗ್ ಇದ್ದ.
ಎಸ್, ಇವಾಗ ನಿಮ್ಮ ಮನೇಲಿ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಇದ್ರ? ಏ ಏನೋ ಕುಣಿತಾಳಪ್ಪ, ಏನೋ ಮೊಬೈಲ್ ಇಟ್ಕೊಂಡು ಮಾಡ್ತಾಳೆ, ಮೊಬೈಲಲ್ಲಿ ನೋಡ್ರೆ ಇವಳೇ ಬರ್ತಾಳೆ ಡ್ಯಾನ್ಸ್ ಅಂತೆಲ್ಲ ಒಂದು ಫ್ಯಾಮಿಲಿಯವರು ಮಾತಾಡೋದು ಇದೆ, ಅಕ್ಕಪಕ್ಕದ ಮನೆಯವ್ರು ಮಾತಾಡೋದಿದೆ.
ಹ್ಞೂ ಹೌದು.
ಸೊ ಈ ಥರ ನಿಮ್ಗೆ ಎಕ್ಸ್ಪೀರಿಮೆ ಎಕ್ಸ್ಪೀರಿಯನ್ಸ್ ಆಗಿದೆಯಾ? ಈ ಥರ ಯಾರಾದರೂ ಹೇಳಿದಾರಾ? ಈಗ ಎಷ್ಟು ಸಪೋರ್ಟ್ ಮಾಡ್ತಿದ್ದಾರೆ ಅಂತ?
ಮೊದಲು ಒಂದು ಸ್ವಲ್ಪ ಮಂದಿ ಅಂದ್ರಿ, ಅಂದ್ರೆ ನಮ್ಮ ಫ್ಯಾಮ್ಲಿ ಒಳಗೂ ಪಪ್ಪ ಮಮ್ಮಿ ಬ್ಯಾಡ ಬ್ಯಾಡ ಅಂದಿರಲಿಲ್ಲ. ಬಟ್ ಒಂದು ಸ್ವಲ್ಪ ಸೊಸೈಟಿ ಒಳಗಿನ ಮಂದಿ ಬೇಡ, ಎದಕ್ಕೆ ಬೇಕು, ಚಲೋ ಆರಾಮದಿರಿ ಎಲ್ಲರೂ, ಚಲೋ ಅದಿರಿ, ನಾಲ್ಕು ಮಂದಿ ಕೂಡಿರ್ತೀರಿ ರೀ, ಯಾಕೆ ಸುಮ್ಮನೆ ಇದು ಆ್ಯಕ್ಟಿಂಗ್ ನಮಗೆ ಅಲ್ಲಿದ್ದು ಬೇಡ ಅಂತೇಳಿ. ಬಟ್ ನಾ ಮಾಡೋದು ನೋಡಿ ಸಪೋರ್ಟ್ ಮಾಡ್ಕೊತ ಅವ್ರು ಬಂದಿದ್ದಕ್ಕೆ, ಮಮ್ಮಿ ಪಪ್ಪ ಬಂದಿದ್ದಕ್ಕೆ, ಈಗ ಯಾರು ಬೇಡ, ಯಾರು ಅವರಿಗೆ ತಲೆ ತುಂಬ್ತಿದ್ರಲ್ಲ, ಏ ಏನು ಮಾಡಾತಾಳ್ರಿ ನಿಮ್ಮ ಮಗಳು, ಎಷ್ಟು ಚಂದ ಮಾಡಾತಾಳಲ್ರಿ ಅಂತ ಅವರೆಲ್ಲ ನನ್ನ ವೀಡಿಯೋ ಸ್ಟೇಟಸಿಗೆ ಹಾಕ್ತಾರೆ.
ಓಕೆ.